ಆರ್ಸಿಬಿ ರೋಚಕವಾಗಿ ಪ್ಲೇ ಆಫ್ ಪ್ರವೇಶಿಸಿದೆ. ಈ ಬಾರಿ ಆರ್ಸಿಬಿ ನಿಜಕ್ಕೂ ಹೊಸ ಅಧ್ಯಯನವನ್ನ ಸೃಷ್ಟಿಸಿದೆ. ಸಿಎಸ್ಕೆ ಮುಂದೆ ಗೆದ್ದು ಬೀಗಿದೆ. ರಿಷಬ್ ಶೆಟ್ಟಿ ಮೊದಲ ಬಾರಿಗೆ ಪಂದ್ಯ ನೋಡಲು ಚಿನ್ನಸ್ವಾಮಿ ಕ್ರೀಡಾಂಗಣಕ್ಕೆ ತೆರಳಿ ಶುಭ ಹಾರೈಸಿದ್ದಾರೆ. ಇದೀಗ ಆರ್ಸಿಬಿ ಇನ್ಸ್ಟಾಗ್ರಾಂ ಖಾತೆಯಲ್ಲಿ ರಿಷಬ್ ವಿಡಿಯೋ ಸದ್ದು ಮಾಡ್ತಿದೆ. ತುಂಬಾ ಖುಷಿ ಆಗ್ತಿದೆ. ವಿಷಯ ಏನೆಂದ್ರೆ ನಾನು ಮೊದಲ ಬಾರಿಗೆ ಸ್ಟೇಡಿಯಂನಲ್ಲಿ ಮ್ಯಾಚ್ ನೋಡ್ತಾ ಇರೋದು. ಪ್ಲೇ ಆಫ್ ಹೋಗ್ಬೇಕು ಎಂಬ ಆಸೆ ಇದೆ ಎಂದಿದ್ದಾರೆ ರಿಷಬ್ ಶೆಟ್ಟಿ. ಮುಂಚೆಯಿಂದ ಕೂಡ ನಮ್ಮ ಬೆಂಗಳೂರು ಟೀಮ್ ಬೆಂಬಲಿಸ್ತಿದ್ದೆ. ಚಿಕ್ಕ ವಯಸ್ಸಿನಿಂದಲೂ ಕ್ರಿಕೆಟ್ನ ಫ್ಯಾನ್ ನಾನು. IPL ಬಂದ ಮೇಲೆ ಆರ್ಸಿಬಿ ಎನ್ನುವ ಹೋರಾಟ ನಮ್ಮ ಸರ್ಕಲ್ನಲ್ಲಿ ನಡೀತಿತ್ತು. ನನಗೆ ಕ್ರಿಕೆಟ್ನಲ್ಲಿ ಬ್ಯಾಟಿಂಗ್ ಇಷ್ಟ ಎಂದು ಮಾತನಾಡಿದ್ದಾರೆ.
ಡೆಫಿನೆಟ್ಲಿ ಫ್ರಮ್ the beginning ನಾವು ಬ್ಯಾಂಗ್ಳೂರ್ ಸಪೋರ್ಟ್ ಮಾಡ್ತಿದ್ವಿ. ಈಗ ಬೆಂಗಳೂರು ಆಗಿದೆ. ಕ್ರಿಕೆಟ್ಗೆ ತುಂಬ ದೊಡ್ಡ ಫ್ಯಾನ್ ನಾನು. ಚಿಕ್ಕ ವಯಸ್ಸಿನೂ ಕ್ರಿಕೆಟ್ ಫಾಲೋ ಮಾಡ್ತಾ ಇದ್ದೆ. ಸೊ ಮೊದಲಿಂದನೂ ಆ ಗಲಾಟೆಗಳಿತ್ತು. So R C B R C B ಅನ್ನೋ ಹೋರಾಟಗಳು ನಮ್ಮ ಸರ್ಕಲಲ್ಲೆಲ್ಲ ನಡೀತಾ ಇತ್ತು. ಸ್ಟಿಲ್ ಆನ್ ಆಗಿದೆ ಅದು.
ಶೆಟ್ರು ಬ್ಯಾಟಿಂಗ್ ಅಲ್ಲಿ ಎಕ್ಸ್ಪರ್ಟಾ, ಬೌಲಿಂಗಾ ಅಥವಾ ಆಲ್ರೌಂಡರಾ?
ಎಲ್ಲ ಬ್ಯಾಟಿಂಗ್.
ಬ್ಯಾಟಿಂಗ್. ಓಪನಿಂಗ್ ಹೋಗ್ತೀರಾ?
ಹಾಂ, ಓಪನಿಂಗ್ ಹೋಗ್ತೀನಿ, ಒನ್ ಡೌನ್ ಹೋಗ್ತೀನಿ. ಸೊ ಟೀಮೆಲ್ಲ ಅಪ್ರೋಚ್ ಆದರು ಆ್ಯಂಡ್ ಡ್ಯಾನಿಶ್ ಕೂಡ ಇದ್ದರು ಕಾಲಲ್ಲಿ. ನಮ್ಮ ಹೊಂಬಾಳೆ ಪ್ರೊಡ್ಯೂಸರ್ ಚೆಲುವೆ ಸರ್ ಕೂಡ ಇದ್ದರು. ಸೊ ಅದು ಎಕ್ಸ್ಪ್ಲೇನ್ ಮಾಡಿದ್ರೆ ಏನೋ ಒಂದು ಐಡಿಯಾ, ನಾನು ಸ್ವಲ್ಪ ರೆಗ್ಯುಲರ್ ಅನಿಸುತ್ತೆ, ಒಂದು ಕೆಲಸ ಮಾಡೋಣ, ಕೋಣ ಇಟ್ಕೊಂಡು ಶೂಟ್ ಮಾಡೋಣ ಅಲ್ಲ, ಚೆನ್ನಾಗಿರುತ್ತೆ ಅಂತ ನಾನು ಫೋನಲ್ಲಿ on the on phone call explain ಮಾಡಿದ್ದೆ ಅವ್ರಿಗೆ. ಇಂಟ್ರೆಸ್ಟಿಂಗ್ ಅನಿಸ್ತು ಅವ್ರಿಗೆ. ಸೊ ಬಂದರು, ಸೇಮ್ ಕಾಂತಾರಕ್ಕೆ ಯೂಸ್ ಮಾಡಿದ್ದು ಟೀಮ್ ಅವ್ರಿಗೆ ಹೇಳಿ ಕೋಣ ಎಲ್ಲ ಅರೇಂಜ್ ಮಾಡಿ, ಸೊ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಐಡಿಯಾನ ಅಲ್ಲಿ ಶೂಟ್ ಮಾಡಿದ್ವಿ. ನಮಗೂ ತುಂಬ ಇಂಟ್ರೆಸ್ಟಿಂಗ್ ಅನಿಸ್ತು. ಸೊ ಇಷ್ಟು ವರ್ಷ ಆರ್ ಸಿ ಬಿ ಫ್ಯಾನ್ ಆಗಿ ಇದ್ಕೊಂಡು ಆ, ಈ ವರ್ಷ ಒಂದು ಟೀಮ್ಗೆ ಅಥವಾ ಒಂದು ಪ್ರಮೋಷನ್ ಪಾರ್ಟ್ ಆಗಿ ಒಂದು ಪಾರ್ಟಿಸಿಪೇಟ್ ಮಾಡಿದ್ದೆ, ಒಂದು ತುಂಬ ಖುಷಿ ಇದೆ.
ನೀವಿಲ್ಲಿ ಬಂದಿದ್ದು, ನೀವು ನಿಮ್ಮನ್ನ ಇಲ್ಲಿ ನೋಡಿ ತುಂಬ ಖುಷಿ ಆಗ್ತಾ ಇದೆ. ಇಲ್ಲಿ ಬೇರೆ ನಮ್ಮ ಫ್ರೆಂಡ್ಸ್ ಎಲ್ಲ ಇದ್ದಾರೆ, ಕ್ರಿಸ್ ಗೇಲು, ಅನುಷ್ಕಾ ಶರ್ಮಾ, ಅವ್ರ ಜೊತೆ ಎಲ್ಲ ಏನು ಮಾತುಕತೆ ನಡೀತಾ ಇದೆ?
ಕ್ರಿಸ್ ಗೇಲ್ ಅವರ ಹ್ಯೂಜ್ ಫ್ಯಾನ್ ನಾನು. ಈವನ್ ಅನುಷ್ಕಾ ಅವರು ಕೂಡ ಅವರ ಅಭಿನಯಿಸಿರುವಂಥ ಎಲ್ಲ ಸಿನಿಮಾಗಳು ನೋಡಿದ್ದೆ ನಾನು. ಸೊ ತುಂಬ ಖುಷಿ ಆಗ್ತದೆ ಎಲ್ಲ ಬಂದವರನ್ನೆಲ್ಲ ಭೇಟಿಯಾಗಿರೋದು.
ಎಲ್ಲ ನಮ್ಮ ವಿಮೆನ್ ಕ್ರಿಕೆಟರ್ಸ್ ಕೂಡ ಇದ್ದಾರೆ. ನಮ್ಮ ಸ್ಮೃತಿ ಮಂಧಾನ ಡಬ್ಲ್ಯೂ ಪಿ ಎಲ್ ಕಪ್ ಹೊಡೆದು ಬಂದಿದ್ದಾರೆ. ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
Women team super successful team and ಅವ್ರನ್ನೆಲ್ಲ ನೋಡಿ ಖುಷಿ, ತುಂಬ ಖುಷಿ ಆಯ್ತು. ಎಲ್ರಿಗೂ ವಿಶ್ ಮಾಡಿದೆ.
ರಿಷಬ್ ಅವರೇ, enjoy the game of cricket. ನಿಮ್ಮನ್ನ ಇಲ್ಲಿ ನೋಡಿ ತುಂಬ ಖುಷಿ ಆಗ್ತಾ ಇದೆ. Thank you so much and keep supporting for R C B sir.
Thank you R C B.